ಆ ವ್ಯಕ್ತಿ ಮುಂದೆ ಕೂತ್ಕೊಂಡಾಗ ಅವನ ಹೊಟ್ಟೆಗೆ ಚುಚ್ಚಿದ, ಅದು ಪೂರ್ತಿ ಒಳಗೆ ಹೋಯ್ತು.
ಹ್ಮ್ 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 ಹ್ಮ್.
ಆದರೆ ಬೆನ್ನ ಹಿಂದಿಂದ ಬಂತು ಈಚೆಗೆ. ಅವ್ರು ಮೋಟ್ ಗೋಡೆ ಮೇಲೆ ಕೂತ್ಕೊಂಡು ಕುದುರೆ ಸವಾರಿ ಮಾಡೋರು. ಈಗ ಯಾರೋ ಒಬ್ರು ಎಲ್ಲಿಂದ ನಾವು ಫೋನ್ ಮಾಡ್ತಾರೆ, ಈ ಥರ ತೊಂದರೆ ಇದೆ ಅಂತ ಅವ್ರು ಹೇಳೋದಕ್ಕಿಂತ ಮುಂಚೆ ಅದು ತೊಂದರೆ ಏನಾಗ್ತಿದೆ ಅಂತೇಳಿ ನನಗೆ ಕಾಣಿಸುತ್ತೆ. ಸ್ಮರಣೆ ಮಾಡ್ಕೊಂಡು ಆ ಬೀಜ ಮಂತ್ರವನ್ನು ನಾನು ಹೇಳ್ಕೊಂಡು ಹೋಗ್ತಾ ಇದ್ದರೆ ನನಗೆ ಏನೇನು ಆಗಬೇಕು ಅದೆಲ್ಲ ನನ್ನ ಕಣ್ಣು ಮುಂದೆ ನನಗೆ ಕಾಣಿಸುತ್ತೆ ಅದು. ಆವಾಗ ಅವನು ನನಗೆ ಒಂದು ಬೀಜ ಮಂತ್ರವನ್ನು ಹೇಳ್ಕೊಟ್ಟಿದ್ದಾನೆ. ಅದು ನಾನು ಇವತ್ತಿನವರೆಗೂ ನೀನು ಯಾರಿಗೂ ಹೇಳಬೇಡ ಅದನ್ನು. ಆ ಬೀಜ ಮಂತ್ರದಿಂದ ನೀನು ಇಟ್ಕೊಂಡು ಏನೇ ಕೆಲಸ ನೀನು ಮಾಡಿದ್ರೂ ಸಹ ನಿನಗೆ ಆಗತ್ತೆ ಅಂತ ಹೇಳಿದ್ದಾರೆ. ಅದು ದೂರದೃಷ್ಟಿ ಅಂತ. ಅಂದರೆ ಯಾರು ಎಲ್ಲೇ ಇರಲಿ, ನಾವು ಇಲ್ಲಿ ಕೂತ್ಕೊಂಡ ಜಾಗದಲ್ಲೇ ನಾವು ಅವ್ರನ್ನ ನೋಡ್ಬೋದು.
ಗುರುಗಳೇ, ಇಲ್ಲಿ ತನಕ ತಾವು ಸಾಕಷ್ಟು ನಿಮ್ಮ ಗುರುಗಳ ಬಗ್ಗೆ ಸಾಕಷ್ಟು ತಿಳಿಸ್ಕೊಟ್ಟಿದ್ದೀರಾ. ಇದನ್ನ ಬಿಟ್ಟು ನಿಮ್ಮ ಇನ್ನಷ್ಟು ವಿದ್ಯೆಗಳು ನೀವು ಕಲ್ತಿದ್ದೀರಾ, ಅವರ ಗುರುಗಳ ಬಗ್ಗೆ ತಾವು ತಿಳಿಸ್ಕೊಡಿ.
ಇದಲ್ಲದೇ ನಾನು ಇನ್ನೊಂದು ವಿದ್ಯೆ ಕಲ್ತಿರ್ತಕ್ಕಂಥದ್ದು ಏನಪ್ಪ ಅಂದರೆ ಪ್ರಾಣಿಕ್ ಹೀಲಿಂಗ್ ಅಂತ ಹೇಳಿ.
ಗುರುಗಳ ಬಗ್ಗೆ.
ಈ ಪ್ರಾಣಿಕ್ ಹೀಲಿಂಗ್ ಅಂತಕ್ಕಂಥದ್ದು ಇದು ನಾನ್ ಟಚ್ ಥೆರಪಿ ಅಂತ. ಆಲ್ಟರ್ನೇಟಿವ್ ಥೆರಪೀಸ್ನಲ್ಲಿ ನಾನ್ ಟಚ್ ಥೆರಪಿ. ಒಬ್ಬ ಮನುಷ್ಯನಲ್ಲಿರ್ತಕ್ಕಂತಹದ್ದು ಅವನ ಶರೀರದ ಸ್ಥಿತಿ ಯಾವ ರೀತಿ ಇದೆ, ಅವನ ಮನಸ್ಥಿತಿ ಯಾವ ರೀತಿ ಇದೆ, ಮತ್ತು ಅವನ ಆರೋಗ್ಯ ಯಾವ ರೀತಿ ಇದೆ, ಯಾವ ದೇಹದಲ್ಲಿರ್ತಕ್ಕಂಥ ಯಾವ ಅಂಗದಲ್ಲಿ ಇವನಿಗೆ ತೊಂದರೆಗಳಾಗ್ತಾ ಇದೆ ಅನ್ನತಕ್ಕಂಥದ್ದನ್ನೆಲ್ಲ ನಾನು ಸಹ ಒಬ್ಬ ಮನುಷ್ಯ ಎದುರುಗಡೆ ಕೂತ್ಕೊಂಡಾಗ ಅವನನ್ನು ಮುಟ್ಟದೇನೆ ಈ ದೇಹದಲ್ಲಿ ಇಂತಹ ಭಾಗದಲ್ಲಿ ಇಂತಹ ತೊಂದರೆಗಳಾಗ್ತಿದೆ ಅಂತಕ್ಕಂಥ ಹೇಳ್ತಕ್ಕಂಥದ್ದು ಅದು ಒಂದು ಪ್ರಾಣಿಕ್ ಹೀಲಿಂಗ್ ಅಂತಕ್ಕಂಥದ್ದು. ಈ ಪ್ರಾಣಿಕ್ ಹೀಲಿಂಗ್ನಲ್ಲೂ ಸಹ ಹಲವಾರು ಹಂತಗಳಿದೆ, ಸ್ಟೇಜಸ್ ಇದೆ. ಕೊನೆಯ ಹಂತ ಅಂತ ಹೇಳಿದ್ರೆ ಗ್ರ್ಯಾಂಡ್ ಮಾಸ್ಟರ್ ಅಂತ ಹೇಳ್ತಾರೆ. ಆ ಗ್ರ್ಯಾಂಡ್ ಮಾಸ್ಟರ್ ಆಗತಕ್ಕಂಥ ಅರಾಟಿಕ್ ಯೋಗ ಅಂತ ಹೇಳ್ತಾರೆ ಅಲ್ಲಿ ಆ ಪ್ರಾಣಿಕ್ ಹೀಲಿಂಗ್ನಲ್ಲಿ ಬರ್ತಕ್ಕಂಥದ್ದು. ಅರಾಟಿಕ್ ಆದ ನಂತರದಲ್ಲಿ ಕ್ಲಾರೋವೈನ್ಸ್ ಅಂತ ಹೇಳ್ತಾರೆ. ಅದು ದೂರದೃಷ್ಟಿ ಅಂತ. ಅಂದರೆ ಯಾರು ಎಲ್ಲೇ ಇರಲಿ, ನಾವು ಇಲ್ಲಿ ಕೂತ್ಕೊಂಡ ಜಾಗದಲ್ಲೇ ನಾವು ಅವ್ರನ್ನ ನೋಡ್ಬೋದು. ಆ ರೀತಿಯಾಗಿರ್ತಕ್ಕಂತಹದ್ದೆಲ್ಲವೂ ಸಹ ಅದರಲ್ಲಿದೆ.
ಅಂದರೆ ಇವಾಗ ಯಾರಿಗೋ ಒಬ್ರಿಗೆ ಸಮಸ್ಯೆ ಅಂತ ಇರುತ್ತೆ, ನಿಮಗೆ ಕಾಲ್ ಮಾಡ್ತಾರೆ. ಸೊ ಆ ಸಮಸ್ಯೆನ ನೀವು ಇಲ್ಲಿ ಕುಳಿತಲ್ಲೇ ಅದನ್ನು ಪರಿಹಾರ ಮಾಡಿಕೊಡ್ಬೋದು ಅಂತ ಹೇಳ್ತಾ ಇದ್ದೀರಾ.
ಕೂಳ್ತಲ್ಲಿಂದಾನೆ ಅಂದರೆ ಅದಕ್ಕೆ ಡಿಸ್ಟೆಂಟ್ ಹೀಲಿಂಗ್ ಅಂತ ಹೇಳ್ತೀವಿ ನಾವು, ದೂರ ಚಿಕಿತ್ಸೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಯಾರೋ ಒಬ್ಬರು ಎಲ್ಲೋ ದೂರದಲ್ಲಿರ್ತಾರೆ, ಒಂದು 20 ಮೈಲಿನ 30 ಮೈಲಿನ ದೂರದಲ್ಲಿರ್ತಾರೆ, ಅವ್ರು ನಮಗೆ ಬರೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅಂತಹ ಸಂದರ್ಭಗಳಲ್ಲಿ ನಾವು ಅವರ ಭಾವಚಿತ್ರವನ್ನು ಇಟ್ಕೊಂಡು ಇಲ್ಲಿಂದನೇ ಅವ್ರನ್ನ ಸ್ಕ್ಯಾನ್ ಮಾಡಿ ಅವ್ರಿಗೆ ಏನು ತೊಂದರೆ ಇದೆ ಅಂತಕ್ಕಂಥದ್ದನ್ನು ಇಲ್ಲಿಂದನೇ ನಾವು ಅದನ್ನು ಹೀಲ್ ಮಾಡ್ಬೋದು, ಅದಕ್ಕೆ ಚಿಕಿತ್ಸೆಯನ್ನು ಕೊಡ್ಬೋದು, ಅದು ಸಹ ಆಗುತ್ತೆ.
ಈ ರೀತಿಯಾಗಿರ್ತಕ್ಕಂಥದ್ದು ಈ ಪ್ರಾಣಿಕ್ ಹೀಲಿಂಗ್ನಲ್ಲಿ. ಆದರೆ ಈ ಪ್ರಾಣಿಕ್ ಹೀಲಿಂಗ್ನ ನಾನು ಇವಾಗ ಅಭ್ಯಾಸ ಮಾಡ್ತಾಯಿಲ್ಲ, ಕಲ್ತಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆದರೆ ನನಗೆ ನೂರಾರು ನಾನು ಕಲ್ತಿರೋದ್ರಿಂದ ಯಾವುದಾದ್ರೂ ಒಂದನ್ನೇ ಇಟ್ಕೊಂಡು ನಾವು ಮಾಡಬೇಕು ಅಂತ ಇದೆ.
ಹ್ಞೂ.
ಹಾಗಾಗಿ ಬೇಕಾಗಿರೋದಂತಕ್ಕಂಥ ಮಾತ್ರ ನಾನು ಉಪಯೋಗಿಸ್ತಾ ಇದ್ದೀನಿ ಹೊರತು ಈ ಪ್ರಾಣಿಕ್ ಹೀಲಿಂಗ್ ಅಂತ ಹೇಳಿ ಅದನ್ನು ಒಂದು ಸಹ ಕಲ್ತಿದ್ದೀನಿ. ಇದನ್ನು
ಸೊ ಆ ರೀತಿ ಚಿಕಿತ್ಸೆ ಕೊಡ್ತೀರಾ ಯಾರಿಗಾನ ಏನಾರ ತೊಂದರೆ ಸಮಸ್ಯೆ ಇದ್ದರೆ?
ತೊಂದರೆ ಸಮಸ್ಯೆಗಳಿದ್ದರೆ ಈಗ ನಾನು ಅದನ್ನು ಪ್ರಾಕ್ಟೀಸ್ ಮಾಡದೇ ಇರೋದ್ರಿಂದ ನನಗಷ್ಟಾಗಿ ಅದರಲ್ಲಿ ಎನರ್ಜಿಗಳು ನನಗೆ ಬರದೇ ಇರೋದ್ರಿಂದ ನಮ್ಮ ಸ್ನೇಹಿತರುಗಳಿದ್ದಾರೆ, ಅವ್ರ ಹತ್ರ ಅದನ್ನು ಅವ್ರಿಗೆ ಚಿಕಿತ್ಸೆಯನ್ನು ಕೊಡಿಸ್ಬೋದು.
ಓ ಹ್ಞೂ ಹ್ಞೂ ಕೊಡಿಸ್ಬೋದು.
ಇನ್ನು ತಾಂತ್ರಿಕ ವಿದ್ಯೆಗಳು ಅಂತ ಹೇಳಿದೆ. ಆ ತಾಂತ್ರಿಕ ವಿದ್ಯೆಗಳಲ್ಲಿ ನೂರಾರು ರೀತಿಯಾಗಿರ್ತಕ್ಕಂತಹ ವಿದ್ಯೆಗಳಿದೆ.
ಸೊ ಅದನ್ನು ನೀವು ಯಾವ ಗುರುಗಳಿಂದ ಆ ವಿದ್ಯೆಯನ್ನು ಪಡ್ಕೊಂಡ್ರೆ
ಅದರಲ್ಲಿ ಅದನ್ನು ಕೇರಳ ಗುರುಗಳಾದ ನನ್ನ ಮೊದಲನೇ ಗುರುಗಳಾದ ಅಸ್ಟ್ರಾಲಜಿ ಕೃಷ್ಣಪ್ಪ ಅಂತಕ್ಕಂಥವರು ನನಗೆ ಯಂತ್ರ ಮಂತ್ರ ತಂತ್ರಗಳಲ್ಲಿ ಅದನ್ನು ನನಗೆ ಹೇಳಿ ಕೊಟ್ಟಿದ್ದಾರೆ.
ಅವರೆಲ್ಲ
ಅದೇ ಆದರೆ ಇನ್ನೊಂದು ಇದರಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನನ್ನ ಮೊದಲನೇ ಎಪಿಸೋಡಲ್ಲಿ ನಾನು ಹೇಳಿದ್ದೆ, ನನಗೆ ಜ್ಞಾಪಕ ಇದೆ. ನಾನು ಒಂದು ಸಲ ಉಜ್ಜಯಿನಿಗೆ ಹೋಗಿದ್ದಾಗ ಅಲ್ಲಿ ನಾನು ದೇವರ ದರ್ಶನ ಮಾಡ್ಕೊಂಡು ಮಹಾಕಾಳನ ನೋಡಿಕೊಂಡು ನಾನು ಈಚೆಗೆ ಬಂದಾಗ ಅಲ್ಲಿ ಕೆಲವು ಅಂಗಡಿಗಳ ಮುಂದೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಏನು ತೊಗೊಳ್ಬೋದು ಇಲ್ಲಿ ಅಂತ. ಕೆಲವು ತಾಂತ್ರಿಕ ವಸ್ತುಗಳಲ್ಲಿ ಸಿಗುತ್ತೆ. ಅಲ್ಲಿ ಹೋಗ್ತಾ ಇರಬೇಕಾದ್ರೆ ಒಬ್ಬರು ಪ್ರಮೋದ್ ಸಾಗರ್ ಅಂತ ಅವ್ರ ಹೆಸರು. ಅವನೊಬ್ಬ ಸಾಧಾರಣ ವ್ಯಕ್ತಿ. ಅವನು ಸಾಧಾರಣ ವ್ಯಕ್ತಿ ಅಂತಂದರೆ ಅವನು ತಾಂತ್ರಿಕ ಅಂತಲೇ ಗೊತ್ತಾಗೋದಿಲ್ಲ, ಆ ರೀತಿಯಾಗಿರ್ತಕ್ಕಂಥವನು. ಅಲ್ಲಿ ಜನಗಳು ನೋಡಿದ್ರೆ ಬಟ್ಟೆಗಳು ಯಾವುದೇ ರೀತಿಯಾಗಿ ಅವರು ಈ ಥರ ಹಾಕೊಳ್ಳೋದೇ ಇಲ್ಲ ನಮ್ಮ ಥರ. ಅವ್ರು ಕರೆದ ನನ್ನ ಹಿಂದಿಯಲ್ಲಿ ಮಾತಾಡಿಸ್ತಾನೆ. ನಾನು ಹಿಂದಿಯಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ, ಬಪ್ಪ ಇಲ್ಲಿ ಬಾ, ಆವ ಬೇಟ ಇದ್ದಾರೆ ಅಂತ ಅಂದ ನನಗೆ. ಏನು ಎತ್ತ ಅಂತ ಕೇಳಿದಾಗ, ನೀನು ಇಂಥ ಇಂಥ ವಿದ್ಯೆಗಳನ್ನ ನೀನು ಕಲ್ತಿದ್ದೀಯಾ ಹೌದಾ ಅಲ್ವಾ ಅಂತ ಕೇಳ್ದ. ಹೌದು ಅಂತ ನಾನು ಹಾಂ ಅಂತ ಹೇಳಿದೆ. ಆವಾಗ ಅವನು ನನಗೆ ಒಂದು ಬೀಜ ಮಂತ್ರವನ್ನು ಹೇಳ್ಕೊಟ್ಟಿದ್ದಾನೆ. ಅದು ನಾನು ಇವತ್ತಿನವರೆಗೂ ನೀನು ಯಾರಿಗೂ ಹೇಳಬೇಡ ಅದನ್ನು. ಆ ಬೀಜ ಮಂತ್ರದಿಂದ ನೀನು ಇಟ್ಕೊಂಡು ಏನೇ ಕೆಲಸ ನೀನು ಮಾಡಿದ್ರೂ ಸಹ ನಿನಗೆ ಆಗತ್ತೆ ಅಂತ ಹೇಳಿದ್ದಾರೆ. ಅದು ನಾನು ಹಿಂದೆ ಮೊದಲನೇ ಎಪಿಸೋಡಲ್ಲಿ ನಾನು ಇದನ್ನು ಹೇಳಿದ್ದೀನಿ. ನಾನು ಅದನ್ನು ಇಟ್ಕೊಂಡು ಇವತ್ತಿನ ದಿವಸ ನನಗೆ ನಾನು ಯಾವುದೇ ಕೆಲಸಕ್ಕೆ ನಾನು ಕೂತ್ಕೊಳ್ಬೇಕಾದ್ರೂ ಸಹ ನಾನು ಅವರನ್ನು ಸ್ಮರಣೆ ಮಾಡ್ಕೊಂಡು ಆ ಬೀಜ ಮಂತ್ರವನ್ನು ನಾನು ಹೇಳ್ಕೊಂಡು ಹೋಗ್ತಾ ಇದ್ದರೆ ನನಗೆ ಏನೇನು ಆಗಬೇಕು ಅದೆಲ್ಲ ನನ್ನ ಕಣ್ಣು ಮುಂದೆ ನನಗೆ ಕಾಣಿಸುತ್ತೆ.
ಹೇಳಿದ್ರಿ, ನೀವು ಹೇಳಿದ್ರಿ.
ಅದು ಸಾಧಾರಣವಾಗಿ ನಾನು ಅದನ್ನು ಎಲ್ಲದಕ್ಕೂ ನಾನು ಉಪಯೋಗಿಸಲ್ಲ, ಕೆಲವದಕ್ಕೆ ಮಾತ್ರ ಉಪಯೋಗಿಸ್ತೇನೆ. ಈಗ ಯಾರೋ ಒಬ್ರು ಎಲ್ಲಿಂದ ನಾವು ಫೋನ್ ಮಾಡ್ತಾರೆ, ಈ ಥರ ತೊಂದರೆ ಇದೆ ಅಂತ ಅವ್ರು ಹೇಳೋದಕ್ಕಿಂತ ಮುಂಚೆ ಅದು ತೊಂದರೆ ಏನಾಗ್ತಿದೆ ಅಂತೇಳಿ ನನಗೆ ಕಾಣಿಸುತ್ತೆ. ಅದನ್ನು ತಕ್ಷಣ ನಾನು ಅವ್ರಿಗೆ ಉತ್ತರ ಕೊಡ್ತೀನಿ. ಅದು ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದನ್ನು ಮಾತ್ರ ನಾನು ಕೊಡ್ತೀನಿ ಹೊರತು ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥದ್ದಕ್ಕೆ ನಾನು ಉತ್ತರ ಕೊಡೋದಿಲ್ಲ. ಅದನ್ನೆಲ್ಲನೂ ಜಾತಕದ ರೀತಿಯಲ್ಲಿ ನೋಡ್ತಕ್ಕಂಥದ್ದು ಒಂದಿದೆ. ಅಥವಾ ಈ ವಾಮಾಚಾರದ ಪ್ರಯೋಗಗಳು ಕೆಲವು ನಡೆದಿರುತ್ತೆ, ಅದು ನಿಜ. ಎಷ್ಟೋ ಜನಗಳು ಹೇಳ್ತಾರೆ ವಾಮಾಚಾರದ ಪ್ರಯೋಗಗಳು ಯಾವುದನ್ನು ಆಗೋದಿಲ್ಲ, ಇದೆಲ್ಲ ಬರೀ ಸುಳ್ಳು ಅಂತಲೂ ಹೇಳಿದ್ದಾರೆ. ಆದರೆ ಆ ವಾಮಾಚಾರ ಪ್ರಯೋಗಗಳನ್ನು ನಡೆದಿರ್ತಕ್ಕಂಥ ವ್ಯಕ್ತಿಗಳು ಏನು ಅನುಭವಿಸ್ತಾ ಇರ್ತಾರೆ ಅದು ಇಲ್ಲಿ ನನ್ನಲ್ಲಿ ಬಂದಾಗ ನಾನು ನನ್ನ ಶಿಷ್ಯನ ಹತ್ರ ಕರ್ಕೊಂಡೋಗಿ ಅದನ್ನು ತೆಗೆಸಿ ಅವರ ಕಣ್ಣೆದುರುಗಡೆನೇ ತೋರಿಸಿ ಅವರಿಗೆ ಇದನ್ನು ಮಾಡಿದ್ದೀನಿ, ಇದನ್ನು ಯಾರು ಬೇಕಾದ್ರೂ ಬಂದು ತಮ್ಮ ಪರಿಹಾರವನ್ನು ಮಾಡ್ಕೊಳ್ಬೋದು ಅಂತಹ ಸ್ಥಿತಿನಲ್ಲಿ ಅವರೇನಾದ್ರೂ ಇದ್ದಾಗ ಅವ್ರಿಗೆ ಏನಾಗಿದೆ, ಯಾರಿಂದ ಏನು ತೊಂದರೆಗಳಾಗ್ತಿದೆ ಅಂತಕ್ಕಂಥದ್ದು ಎಲ್ಲವನ್ನೂ ಸಹ ಇದರಲ್ಲಿ ಮಾಡುತ್ತೆ. ಇದು ತಾಂತ್ರಿಕ ವಿದ್ಯೆಯಲ್ಲಿ ಬರ್ತಕ್ಕಂಥದ್ದು. ಈ ವಾಮಾಚಾರದ ಪ್ರಯೋಗ ಅಂದರೆ ಬರೀ ಕೆಟ್ಟದನ್ನು ಮಾಡಬೇಕು ಅಂತಲೇ ಏನಿಲ್ಲ, ಅಂದರೆ ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕು.
ಹೌದು ಹೌದು.
ತಾಂತ್ರಿಕ ಪ್ರಯೋಗದಲ್ಲಿ ಅಂತ ಹೇಳಿದ್ರೆ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ ವಾಮಾಚಾರದಲ್ಲಿ, ಗೊತ್ತೈತೆ. ಕೆಟ್ಟದ್ದು ಅಂತ ಹೇಳಿದ್ರೆ ಇನ್ನೊಬ್ಬರಿಗೆ ಕೆಡಕನ್ನು ಮಾಡ್ತಕ್ಕಂಥದ್ದು. ಆ ಕೆಡಕನ್ನು ಮಾಡ್ತಕ್ಕಂಥದ್ದನ್ನು ನಾವು ಕೆಡಕಿಂದನೇ ನಾವು ತಡಿಬೇಕಾದ್ರೆ ಅದಕ್ಕೆ ತಡೆ ಮಾಡಿಕೊಂಡ್ರೆ ಅದು ಒಳ್ಳೆಯದದು. ಅಂದರೆ ನಮಗೇನು ತೊಂದರೆಗಳಾಗಲ್ಲ, ಅವ್ರಿಗೂ ಏನೂ ತೊಂದರೆಗಳಾಗಲ್ಲ. ಅವ್ರು ಏನು ಕ್ರಿಯೆಗಳನ್ನು ಮಾಡಿರ್ತಾರೆ ಬೇರೆಯವರು, ಅದು ಅಲ್ಲಿಗೆ ತಟಸ್ಥವಾಗಿ ನಿಂತಿರುತ್ತೆ. ಅಂದರೆ ಈ ತಾಂತ್ರಿಕ ವಿಚಾರಗಳಲ್ಲಿ, ವಾಮಾಚಾರದ ವಿಚಾರಗಳಲ್ಲಿ ಎಲ್ಲವೂ ಸಹ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಈ ಹಿಂದೆ ಒಬ್ಬ ಇಲ್ಲಿ ಮೈಸೂರಿನಲ್ಲೇ ಒಬ್ಬರು ಇದ್ದರು. ಅವ್ರ ಹೆಸರೇನೋ ಈಗ ನಾನು ಮರ್ತು ಬಿಟ್ಟಿದ್ದೀನಿ, ಭಾಳ ವರ್ಷಗಳಾಗೋಯ್ತು. ಅಂದರೆ ಸಾಧಾರಣ 63ನೇ ಇಸ್ವಿ ನಾನು ಓದ್ತಕ್ಕಂತಹ ಸಮಯದಲ್ಲಿ ಇಲ್ಲಿ ಮೈಸೂರಲ್ಲಿ ಆ ಮನೆಯಲ್ಲಿ ಒಬ್ಬರು ಮಾಂತ್ರಿಕರು ಇದ್ದರು. ಆದರೆ ಅಂತಹ ಮಹಾನ್ ವ್ಯಕ್ತಿನ ನಾನು ಇವತ್ತಿನವರೆಗೂ ನೋಡಿಲ್ಲ. ಅಂತಹ ಅವ್ರ ಹೆಸರು ನನಗೆ ಮರ್ತು ಹೋಗ್ಬಿಟ್ಟಿದೆ. ಅವ್ರು ನೋಡಿದ್ರೆ ಒಂದು ರೀತಿ ಹೆದರಿಕೆ ಆಗೋದು ಅಂತಹ ವ್ಯಕ್ತಿ. ಆದರೆ ಕೆಲಸ ಮಾತ್ರ ಗಟ್ಟಿಯಾಗಿ ಮಾಡೋನು.
ಹ್ಞೂ
ಆದರೆ ಈ ತಾಂತ್ರಿಕ ವಿದ್ಯೆಯಲ್ಲಿ ಇನ್ನೂ ಒಬ್ಬರು ಇದ್ದರು ಇಲ್ಲಿ ಹೊಳೆ ನರಸೀಪುರದಲ್ಲಿ.
ಹ್ಞೂ
ಅವ್ರು ಮೋಟ್ ಗೋಡೆ ಮೇಲೆ ಕೂತ್ಕೊಂಡು ಕುದುರೆ ಸವಾರಿ ಮಾಡೋರು.
ಅಂದರೆ ಹೇಗೆ ಗುರುಗಳೇ?
ಮೋಟ್ ಗೋಡೆ ಮುರಿದೋಗಿರೋದು ಕುದುರೆ, ಅದು ಗೋಡೆನೇ ಮುರಿದೋಗಿದೆ.
ಓ, ಗೋಡೆ.
ಹ್ಞೂ, ಗೋಡೆ ಮುರಿದೋಗ್ಬಿಟ್ಟಿದೆ.
ಹಾಂ.
ಒಂದು ಕುದುರೆ ಅಷ್ಟು ಉದ್ದ, ಒಂದು 4 ಅಡಿ ಇದ್ದಿರ್ಬೋದು.
ಹ್ಞೂ ಹ್ಞೂ ಹ್ಞೂ.
ಅದ್ರ ಮೇಲೆ ಕೂತ್ಕೊಂಡು ರಾತ್ರಿ ಸಂಚಾರ ಮಾಡೋನಂತೆ.
ಓ.
ಅದನ್ನು ನೋಡಿರೋರು ನನ್ನ ಜೊತೆ ಕೆಲಸ ಮಾಡಿದವರು, ಅವ್ರ ಹೆಸರು ಚಿಕ್ಕನ್ ಶೆಟ್ಟಿ ಅಂತ, ಹೊಳೆ ನರಸೀಪುರದವರು.
ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ.
ನಾನು ವಿಕ್ರಾಂತ್ ಟೈರಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಆ ಮಾಂತ್ರಿಕನ ಹೀಗೆ ಮಾಡ್ತಿದ್ದ ಅವನು, ಅವ್ರು ನೋಡಿರೋದನ್ನು ಅವ್ರು ನನಗೆ ಹೇಳಿದ್ದಾರೆ.
ಹ್ಞೂ ಹ್ಞೂ. ಓ,
ಅಂದರೆ ಅಂತಹ ಮಾಂತ್ರಿಕರು ಇವತ್ತಿನ ದಿವಸದಲ್ಲಿ ಸಿಗ್ಬೇಕಾದ್ರೆ ಬಹಳ ಕಷ್ಟ.
ಭಾಳ ಹೌದು ಹೌದು, ಭಾಳ ವಿರಳ ಬಿಡಿ ಗುರುಗಳೇ.
ಅಂತಹ ಮಾಂತ್ರಿಕರು ಇವತ್ತಿನವರೆಗೂ ಎಲ್ಲೂ ಸಿಗಲ್ಲ. ಅದನ್ನು ಸಾಧನೆ ಮಾಡಬೇಕಾದ್ರೆ ಅವ್ರ ಜೀವನನ ಒತ್ತೆ ಇಟ್ಟು ಅವ್ರು ಸಾಧನೆ ಮಾಡಬೇಕು. ಈ ತಾಂತ್ರಿಕ ವಿದ್ಯೆಗಳಲ್ಲೆಲ್ಲ ಮಾಡಬೇಕಾದ್ರೆ ಏನಪ್ಪ ಆಗುತ್ತೆ ಅಂದರೆ, ಸ್ವಲ್ಪ ವ್ಯತ್ಯಾಸ ಆದ್ರೂ ಸಹ ಆ ಸಾಧಕನನ್ನು ಮುಗಿಸ್ಬಿಡುತ್ತದು.
ಹೌದು,
ಅದರಿಂದ ತಾಂತ್ರಿಕ ವಿದ್ಯೆ ಕಲೀತಕ್ಕಂತಹದ್ದು ಬಹಳ ಬಹಳ ಕಷ್ಟ, ಬಹಳ ಕಷ್ಟ.
ಭಾಳ ಕಷ್ಟ
ಆದರೆ ಸಾಧನೆ ಮಾಡಬೇಕು, ಆದರೆ ಧೈರ್ಯ ಅಂತಕ್ಕಂಥದ್ದು ಇರಬೇಕು ಈ ತಾಂತ್ರಿಕ ವಿದ್ಯೆಗಳಲ್ಲಿ.
ಇರಬೇಕು. ಹೌದು ಹೌದು.
ಇಲ್ಲಿ ನಾನು ಹಿಂದೆ ಯಾವಾಗಲೂ ಒಂದು ಸಲ ನಾನು ನನ್ನ ಎಪಿಸೋಡಲ್ಲಿ ಹೇಳಿದ ಜ್ಞಾಪಕ ಇದೆ ನನಗೆ. ತಾಂತ್ರಿಕರು ಇದ್ದರು ಅಂತ ನಾನು ಹೇಳೋದ್ನಲ್ಲ, ಅವರು ನಾನು ಕಣ್ಣೆದುರುಗಡೆನೇ ಯಾವುದೋ ಒಬ್ಬ ವ್ಯಕ್ತಿ ಬಂದಾಗ ಅವನಿಗೆ ಏನೋ ತೊಂದರೆ ಇತ್ತು. ಆ ತೊಂದರೆ ಏನಂದರೆ, ಇದು ಪವಾಡ ಅಂತ ಬೇಕಾದರೂ ಹೇಳ್ಬೋದು, ಚಿಕಿತ್ಸೆ ಅಂತ ಬೇಕಾದ್ರೂ ಸಹ ಹೇಳ್ಬೋದು, ಅಥವಾ ನಮ್ಮ ಈ ಮೆಸ್ಮರಿಸಮ್ ಅಂತ ಏನು ಹೇಳ್ತೀರಿ ಅಂದರೆ ಜಾದೂ ವಿದ್ಯೆ ಅಂತ ಏನು ಹೇಳ್ತೀರಿ, ಕಣ್ಣು ಕಟ್ಟು ವಿದ್ಯೆ ಅನ್ನೋದು ಅಂತ ಬೇಕಾದ್ರೆ ನೀವು ತಿಳ್ಕೊಳ್ಳಿ. ನನ್ನ ಕಣ್ಣೆದುರಿಗೆ ನೆನ್ನೆ ದೊಡ್ಡದೊಂದು ಚಾಕು, ಉದ್ದ ಇರ್ತಕ್ಕಂಥ, ಸಾಧಾರಣ ಅಂದರೆ ಒಂದು ಮೊಳ ಇರ್ತಕ್ಕಂಥ ಒಂದಿಷ್ಟು ಉದ್ದ ಇರ್ತಕ್ಕಂಥ ಒಂದು ಚಾಕು ಆ ವ್ಯಕ್ತಿ ಮುಂದೆ ಕೂತ್ಕೊಂಡಾಗ ಅವನ ಹೊಟ್ಟೆಗೆ ಚುಚ್ಚಿದ, ಅದು ಪೂರ್ತಿ ಒಳಕ್ಕೆ ಹೋಯ್ತು.
ಹ್ಮ್ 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 ಹ್ಮ್
ಆದರೆ ಬೆನ್ನು ಹಿಂದಿಂದ ಬಂತು ಈಚೆಗೆ, ಬೆನ್ನು ಹಿಂದಿಂದ ಬರುತ್ತೆ. ಅವನಿಗೇನು ನೋವು ಗೀವು ಏನೂ ಆಗಿಲ್ಲ.
ಹ್ಮ್.
ಅದು ಹೇಗೆ ಬರುತ್ತೆ ಅನ್ನೋದನ್ನು ಅಂದರೆ ಅವನಿಗೆ ಅದರಲ್ಲಿ ಗುಣ ಕಾಣ್ತಾ ಇತ್ತು
ಅದೇ ನಿಮ್ಮ ಕಣ್ಣು ಮುಂದೆ ನೋಡಿರೋದು ನೀವು.
ಕಣ್ಣು ಮುಂದೆನೇ. ಹಾಂ, ಅವನ ಬದಿಯನ್ನು ಬಚ್ಚಿಸ್ಬಿಟ್ಟು ಅವನ ಹೊಟ್ಟೆಗೆ ಚುಚ್ಚೋದು.
ಹ್ಮ್ ಹ್ಮ್. ಹೇಗೆ ಏನೋ ಅವ್ರಿಗೆ ತೊಂದರೆ ಇತ್ತು ದೇಹದಲ್ಲಿ, ಸೊ ಅದಕ್ಕೋಸ್ಕರ ಒಂದು ಚಿಕಿತ್ಸೆ ಥರ ಕೊಟ್ಟಿದ್ದಾರೆ.
ಹ್ಞೂ, ಅದು ಹಿಂದಿಂದ ತೆಗಿಯೋನು, ಹಿಂದಿಂದ ಬೆನ್ನು ಹಿಂದಿಂದ ತೆಗಿಯೋನು. ಅಂದರೆ ಅಂತಹ ತಾಂತ್ರಿಕ ವಿದ್ಯೆ ಇರ್ತಕ್ಕಂಥವ್ರು ಸಹ ಕೆಲವು ಚಿಕಿತ್ಸೆಗಳನ್ನು ಮಾಡ್ತಾರೆ. ಈ ರೀತಿಯಾಗಿದೆ ವೀಕ್ಷಕರೇ. ಈಗ ನಾನು ಏನು ಕಲ್ತಿದ್ದೀನಿ, ಎಷ್ಟು ಗುರುಗಳ ಹತ್ರ ನಾನು ಏನು ವಿದ್ಯೆಗಳನ್ನು ಕಲ್ತಿದ್ದೀನಿ ಅದನ್ನೆಲ್ಲವನ್ನು ಸಹ ಇವತ್ತಿನ ದಿವಸ ನಾನು ವಿಶ್ವಪ್ರಿಯ ಚಾನಲ್ನವ್ರಿಗೆ ನಾನು ಹೇಳಿದ್ದೀನಿ. ಇನ್ನು ಇದರಿಂದ ಇನ್ನು ಮುಂದುವರಿಸ್ತಾ ಮುಂದಿನ ಒಂದು ಎಪಿಸೋಡುಗಳಲ್ಲಿ ಈ ಶ್ರೀವಿದ್ಯೆ ಸಾಧನೆಯ ಬಗ್ಗೆ ನಾನು ಮುಂಚೆನೇ ಹೇಳ್ತೀನಿ ಅಂತ ಹೇಳಿದೆ ಈಗ. ಆದರೆ ಈ ವಿಶ್ವ ಅವರು ನನ್ನ ಕೇಳಿಕೊಂಡ್ರು, ನನ್ನ ಯಾವ್ಯಾವ ಗುರುಗಳ ಹತ್ರ ನಾನು ಏನು ವಿದ್ಯೆಗಳನ್ನು ಕಲ್ತ್ಕೊಂಡಿದ್ದೀನಿ ನಾನು ಮುಂಚೆ ಹೇಳಿಬಿಡಿ ಅಂತ ಹೇಳಿ. ಅದನ್ನು ಕೆಲವನ್ನ ಹೇಳಿದ್ದೀನಿ, ಕೆಲವನ್ನ ಹೇಳಿಲ್ಲ. ಇನ್ನು ಮುಂದಕ್ಕೆ ಮುಂದುವರಿಸ್ತಾ ಈ ಶ್ರೀವಿದ್ಯೆ ಸಾಧನೆಯನ್ನು ಹೇಗೆ ಮಾಡಬೇಕು, ಆ ಶ್ರೀವಿದ್ಯೆ ಹೇಗೆ ಶುರುವಾಯಿತು ಅಂತಕ್ಕಂಥದ್ದನ್ನು ನಾನು ಮುಂದಕ್ಕೆ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಇಷ್ಟೊತ್ತು ಅವರ ಗುರುಗಳ ಒಂದು ಮಾರ್ಗದರ್ಶನದಿಂದ ಹೇಗೆ ಅವರು ಎಲ್ಲ ವಿದ್ಯೆಗಳನ್ನು ಹೇಗೆ ಕಲಿತರು ಅನ್ನೋದ್ರ ಬಗ್ಗೆ ಬಹಳ ಚೆನ್ನಾಗಿ ವಿವರಿಸಿದ್ದಾರೆ. ಬನ್ನಿ, ಇನ್ನು ಶ್ರೀವಿದ್ಯೆಯ ಕುರಿತಾಗಿ ಇನ್ನೂ ಹಲವಾರು ವಿಷಯಗಳನ್ನು ನಾವು ಅವರಿಂದ ಕೇಳಿ ತಿಳಿಯೋಣ. ಬನ್ನಿ ವೀಕ್ಷಕರೇ.